ಆಧಾರ್ ವಿಳಾಸದ ಹೊಸ ನಿಯಮಗಳು. ಕೇರ್ ಆಫ್, ಕೇರ್ ಆಫ್ ಮತ್ತು ಸನ್ ಆಫ್ ತೆಗೆದುಹಾಕುವಿಕೆ. ಪ್ರಮುಖ ಸೂಚನೆ: ಕೇರ್ ಆಫ್, ಕೇರ್ ಆಫ್ ಅನ್ನು ರದ್ದುಗೊಳಿಸಲಾಗಿದೆ ಮತ್ತು ತೆಗೆದುಹಾಕಲಾಗಿದೆ. ಆಧಾರ್ ಕಾರ್ಡ್ನಲ್ಲಿ ವಿಳಾಸವನ್ನು ನವೀಕರಿಸಲು ಅಥವಾ ಬದಲಾಯಿಸಲು ಸಂಬಂಧಿಸಿದ ಹೊಸ ನಿಯಮಗಳ ವಿವರ ಇಲ್ಲಿದೆ. ಕೇರ್ ಆಫ್ ಮತ್ತು ಸನ್ ಆಫ್ ತೆಗೆದುಹಾಕುವುದು. ಹಿಂದೆ ಆಧಾರ್ ವಿಳಾಸದ ಒಂದು ಭಾಗವಾಗಿ ಕೇರ್ ಆಫ್ ಸಿಒ ಎಂಬ ಕ್ಷೇತ್ರವನ್ನು ಕಡ್ಡಾಯವಾಗಿ ನಮೂದಿಸಲಾಗುತ್ತಿತ್ತು. ಈ ಸಿಒ ಕ್ಷೇತ್ರದಲ್ಲಿ ಸಾಮಾನ್ಯವಾಗಿ ಸನ್ ಆಫ್, ಡಾಟರ್ ಆಫ್ ಅಥವಾ ವೈಫ್ ಆಫ್ ಎಂದು ಹೇಳಿ ತಂದೆ, ತಾಯಿ ಅಥವಾ ಸಂಗಾತಿಯ ಹೆಸರನ್ನು ನಮೂದಿಸಲಾಗುತ್ತಿತ್ತು. ಪ್ರಸ್ತುತ ನಿಯಮಗಳ ಪ್ರಕಾರದ ಬದಲಾವಣೆ: ಕೇರ್ ಆಫ್, ಕೇರ್ ಆಫ್ ಸಂಪೂರ್ಣವಾಗಿ ತೆಗೆದುಹಾಕಲಾಗಿದೆ. ಹೊಸ ನಿಯಮಗಳ ಅಡಿಯಲ್ಲಿ ಆಧಾರ್ ವಿಳಾಸದಲ್ಲಿ ಕೇರ್ ಆಫ್ ಕ್ಷೇತ್ರವನ್ನು ಸಂಪೂರ್ಣವಾಗಿ ತೆಗೆದುಹಾಕಲಾಗಿದೆ. ಕ್ಷೇತ್ರವನ್ನು ಖಾಲಿ ಬಿಡುವ ಮೂಲಕ ತೆಗೆದುಹಾಕುವಿಕೆ. ನೀವು ವಯಸ್ಕರಾಗಿದ್ದರೆ ಮತ್ತು ನಿಮ್ಮದೇ ಆದ ಸ್ವತಂತ್ರ ವಿಳಾಸವನ್ನು ಹೊಂದಿದ್ದರೆ, ವಿಳಾಸದ ಅರ್ಜಿಯಲ್ಲಿ ಕೇರ್ ಆಫ್ ಕ್ಷೇತ್ರವನ್ನು ಖಾಲಿ ಬಿಡುವ ಮೂಲಕ ಅದನ್ನು ನಿಮ್ಮ ಆಧಾರ್ನಿಂದ ತೆಗೆದುಹಾಕಬಹುದು. ಸಹಾಯಕ್ಕಾಗಿ ಸಂಪರ್ಕ. ಈ ಬದಲಾವಣೆಗಳನ್ನು ಮಾಡಿಸಲು ಅಥವಾ ಹೆಚ್ಚಿನ ಮಾಹಿತಿ ಪಡೆಯಲು ನೀವು ಹತ್ತಿರದ ಆಧಾರ್ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಬಹುದು. ಉದಾಹರಣೆಗೆ, Sameer Internet Centre, Sindagi. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಮೊಬೈಲ್ ನಂಬರ್ ಒಂಬತ್ತು ನಾಲ್ಕು ಎಂಟು ಒಂದು ಮೂರು ಸೊನ್ನೆ ಮೂರು ಎಂಟು ಮೂರು ಆರು. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.